ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತಂಡವನ್ನು ನೇಮಕ ಮಾಡುವುದು ತ್ವರಿತವಾಗಿ ಆಗಬೇಕು ಅಂತಕ್ಕಂಥದ್ದೇ ಉದ್ದೇಶ ಈ ಪ್ರೆಸ್ ಕಾನ್ಫರೆನ್ಸ್. ಜನರ ಹತ್ಯೆಗಳನ್ನು ಮಾಡಿ ಹೂಣಿರುವಾಗ ಹೂಣಿರ್ತಕ್ಕಂತಹ ಒಬ್ಬ ಸಾಕ್ಷಿ ಫಿರ್ಯಾದುದಾರನೇ ಮುಂದೆ ಬಂದು ನಾನು ಹೇಳ್ತೀನಿ ಅಂತ ಹೇಳುವಾಗ 3 ವಾರ ಆದರೂ ಕೂಡ ಇದರ ಬಗ್ಗೆ ಗೃಹ ಸಚಿವರ ಪ್ರತಿಕ್ರಿಯೆ ಮತ್ತು ತನಿಖಾಧಿಕಾರಿಗಳ ಮಂದಗತಿಯ ಕಾರ್ಯ ಅದು ನಾವು ಮೆಚ್ಚತಕ್ಕಂಥದ್ದಲ್ಲ. ಯಾರು ಸಾಕ್ಷಿ ಫಿರ್ಯಾದುದಾರ ಮುಂದೆ ಬಂದಿದ್ದಾರೋ ಅವರಿಗೆ ಸೆಕ್ಯೂರಿಟಿ, ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಕ್ಕಂಥದ್ದು ಆದ್ಯ ಕರ್ತವ್ಯವಾಗಿದೆ. ತ್ವರಿತವಾಗಿ ಆ ಕೆಲಸವನ್ನು ಮಾಡಬೇಕು. ಈ ವಿಚಾರದ ಬಗ್ಗೆ ದ್ವಾರಕನಾಥ್, ಬಾಲನು ಮತ್ತು ಇತರ ಸ್ನೇಹಿತರು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಆ ಮನವಿ ಪತ್ರದಲ್ಲಿ 3 ವಾರಗಳ ಹಿಂದ ಈ FIR ಏನು ದಾಖಲು ಮಾಡಿಸಿದ್ದಾರೆ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ, ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇಲ್ಲ. ಆ ಸಾಕ್ಷಿ ಫಿರ್ಯಾದುದಾರ ಹೇಳಿಕೆ ಲೀಕ್ ಆಗ್ತಾ ಇದೆ ಅಂತಕ್ಕಂಥದ್ದು ಆಮೇಲೆ ಪತ್ರಿಕೆಯಲ್ಲಿ ವರದಿಯಾಗಿದೆ. ಮುಖ್ಯಮಂತ್ರಿಗಳಿಗೆ ಮನವಿ ನೀಡಿ ಈ ಸಾಕ್ಷಿ ಫಿರ್ಯಾದಾರ ಹೇಳಿಕೆ ಪ್ರಕಾರ ತೀವ್ರವಾದ ಅಪರಾಧಗಳು ಎಸಗಿದೆ, ನಡೆದಿವೆ, ಘಟನೆಗಳು ನಡೆದಿದೆ. ಇದರ ಬಗ್ಗೆ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಪ್ರಾಮಾಣಿಕವಾಗಿರ್ತಕ್ಕಂತಹ ಪೊಲೀಸ್ ಅಧಿಕಾರಿಗಳನ್ನು ನೇಮಕ ಮಾಡಬೇಕಾಗಿದೆ. ಅದಕ್ಕೆ ಕರ್ನಾಟಕ ಸರ್ಕಾರ ಆಜ್ಞೆ ಹೊರಡಿಸಬೇಕಾಗಿದೆ. ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತಂಡಕ್ಕೆ ಇನ್ವೆಸ್ಟಿಗೇಷನ್ನಲ್ಲಿ ಮಾನಿಟರ್ ಮಾಡ್ತಕ್ಕಂಥದ್ದು ಒಂದು ರಿಟೈರ್ಡ್ ಹೈಕೋರ್ಟ್ ಜಡ್ಜು ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಕೂಡ ಆ ಮನವಿ ಪತ್ರದಲ್ಲಿ ಕೇಳಿದ್ದಾರೆ. ಪತ್ರಿಕೆಯಲ್ಲಿ ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ಆಂಗ್ಲ ಭಾಷೆ ಮತ್ತು ಕನ್ನಡದ ಮಾಧ್ಯಮದ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗಿದೆ. ಇದೆಲ್ಲ ನಿಮ್ಮ ಗಮನದಲ್ಲಿ ಇದೆ ಅಂತ ನಾನು ಭಾವಿಸಿದ್ದೀನಿ. ಮನವಿ ಪತ್ರವನ್ನು ಸ್ವೀಕಾರ ಮಾಡಿದಾಗ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈ ಕಾರ್ಯ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತಂಡವನ್ನು ನೇಮಕ ಮಾಡುವುದು ತ್ವರಿತವಾಗಿ ಆಗಬೇಕು ಅಂತಕ್ಕಂಥದ್ದೇ ಉದ್ದೇಶ ಈ ಪ್ರೆಸ್ ಕಾನ್ಫರೆನ್ಸ್. ಬಹಳಷ್ಟು ವಿಷಯಗಳು ಆ ಸಾಕ್ಷಿ ಫಿರ್ಯಾದದಾರರ ನಾಲೆಡ್ಜ್ನಲ್ಲಿದೆ. ಆ ಸಾಕ್ಷಿ ಫಿರ್ಯಾದುದಾರರು ಕೂಡ ಪೊಲೀಸ್ ಪ್ರೊಟೆಕ್ಷನ್ ಬಹಳ ಅವಶ್ಯಕತೆ ಇದೆ. ನಿನ್ನೆ ಥರ್ಡ್ I ಯೂಟ್ಯೂಬ್ನಲ್ಲಿ ಸ್ನೇಹಿತರು ಬಹಳ ಸಂಕ್ಷಿಪ್ತವಾಗಿ ನಿನ್ನೆ ಏನು ನಡೆದಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಎಲ್ಲ ಪಬ್ಲಿಕ್ ಡೊಮೈನ್ನಲ್ಲಿದೆ ಇದು. ಇದು 3 ವಾರ ಆದರೂ ಕೂಡ ಸಾಕ್ಷಿ ಫಿರ್ಯಾದುದಾರ ಪೊಲೀಸ್ನವರಿಗೆ ನಾನು ಎಲ್ಲಿ ಹೆಣಗಳನ್ನು 95ನೇ ವರ್ಷದಿಂದ ಅವರು ಕೆಲಸದಲ್ಲಿ ಇದ್ದಾಗ 2004ರವರೆಗೆ ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ನಾನು ತೋರಿಸ್ತೀನಿ, ಅದಕ್ಕೆ ಸರಿಯಾದ ರೀತಿಯಲ್ಲಿ ನೀವು ಕ್ರಮ ಜರುಗಿಸಬೇಕು, ಫಿಂಗರ್ ಪ್ರಿಂಟ್ಸು ಎಕ್ಸ್ಪರ್ಟ್ಸ್ ಬೇಕು, FSL experts ಬೇಕು, ಮತ್ತು ಮಹಜರ್ಗಳು ಬರೀಬೇಕು, ಕಾರ್ಯವನ್ನು ತ್ವರಿತವಾಗಿ ಮಾಡ್ತಕ್ಕಂಥ ಅವಶ್ಯಕತೆ ಇರುವಾಗ ನಿನ್ನೆ ಒಂದು ಶವವನ್ನು ತೆಗಿತೀವಿ ಅಂತ ಹೇಳುವಾಗ ಪೊಲೀಸ್ನವರು FIR register ಮಾಡಿದ ಮೇಲೆ ತನಿಖೆಯನ್ನು ಕಾನೂನಿನ ಪ್ರಕಾರವಾಗಿ ತ್ವರಿತವಾಗಿ ಮಾಡಬೇಕಾಗಿರ್ತಕ್ಕಂತಹ ಶಾಸನಬದ್ಧ ಕರ್ತವ್ಯ ಮತ್ತು ಸಂವಿಧಾನಬದ್ಧ ಕರ್ತವ್ಯ ಪೊಲೀಸ್ ಅಧಿಕಾರಿಗಳಿಗೂ ಇದ್ರೂ ಕೂಡ ಇದನ್ನ ಸರಿಯಾದ ರೀತಿಯಲ್ಲಿ ನಡೆಸ್ತಾ ಇಲ್ಲ, ಮಂದಗತಿಯಲ್ಲಿ ಮಾಡ್ತಿದ್ದಾರೆ. ಇದಕ್ಕೆ ಕಾರಣಗಳು ನೀವು ಇನ್ಫರೆನ್ಸ್ನ ಡ್ರಾ ಮಾಡ್ಬೋದು. ಇದರ ಹಿಂದೆ ಇದರ ಶಕ್ತಿಗಳು ಏನೇನು ನಡೆಯುತ್ತಿರ್ತವೆ ಅಂತಕ್ಕಂಥದ್ದು. ಆದ್ದರಿಂದ ಈ ಸ್ವತಂತ್ರ ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಧರ್ಮಸ್ಥಳ ಅಂತಕ್ಕಂಥ ಪುಣ್ಯಕ್ಷೇತ್ರ ಅಂತಕ್ಕಂಥದ್ರಲ್ಲಿ ಕೋಟ್ಯಾಂತರ ಜನರು ಭಕ್ತಾದಿಗಳಲ್ಲಿ ಹೋಗುವಾಗ ಇಂತಹ ಕೃತ್ಯಗಳು, ಅಪರಾಧಗಳು, ಮಹಾ ಅಪರಾಧಗಳು ನಡೆದಿರುವಾಗ, ಜನರ ಹತ್ಯೆಗಳನ್ನು ಮಾಡಿ ಹೂಣಿರುವಾಗ, ಹೂಣಿರ್ತಕ್ಕಂತಹ ಒಬ್ಬ ಸಾಕ್ಷಿ ಫಿರ್ಯಾದುದಾರನೇ ಮುಂದೆ ಬಂದು ನಾನು ಹೇಳ್ತೀನಿ ಅಂತ ಹೇಳುವಾಗ 3 ವಾರ ಆದರೂ ಕೂಡ ಇದರ ಬಗ್ಗೆ ಗೃಹ ಸಚಿವರ ಪ್ರತಿಕ್ರಿಯೆ ಮತ್ತು ತನಿಖಾಧಿಕಾರಿಗಳ ಮಂದಗತಿಯ ಕಾರ್ಯ ಅದು ನಾವು ಮೆಚ್ಚತಕ್ಕಂಥದ್ದಲ್ಲ. ಆ ದಿಕ್ಕಿನಲ್ಲಿ ಅವರು ಆದ್ದರಿಂದ ಈ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಇವತ್ತು ನಿಮ್ಮೆಲ್ಲರನ್ನು ಕೂಡ ಇಲ್ಲಿ ಆಹ್ವಾನಿಸಿದ್ದೀವಿ.
ಈ ದೇಶದಲ್ಲಿ ಬದಲಾವಣೆ ಆಗಬೇಕಾದ್ರೆ press is the most watch dog. ಪ್ರೆಸ್ನಿಂದ ಬಹಳಷ್ಟು ಕೃತ್ಯಗಳು, ಅಪರಾಧಗಳು, ಸರ್ಕಾರಗಳನ್ನು ಉಳಿಸ್ತಕ್ಕಂತಹ ಶಕ್ತಿ ಪ್ರೆಸ್ನವ್ರಿಗೆ ಮಾತ್ರ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಒಪ್ಪಬೇಕಾಗಿದೆ, ಅದಕ್ಕೆ ಗೌರವಿಸಬೇಕಾಗಿದೆ. ಇದೇ ಸಂದರ್ಭದಲ್ಲಿ ನಾನು ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಉಚ್ಚ ನ್ಯಾಯಾಲಯಗಳಲ್ಲಿ press, the journalist as an activist, most important judgment is the Olga Tellis. Olga Tellis is a journalist from Bombay. ಅವರು ಸಂವಿಧಾನದ ಪೀಠದಲ್ಲಿ ಈ ಸ್ಲಮ್ ಡ್ವೆಲ್ಲರ್ಸ್ಗೆ ಮತ್ತು ಸ್ಟ್ರೀಟ್ ವೆಂಡರ್ಸ್ಗೆ ಫಂಡಮೆಂಟಲ್ ರೈಟ್ಸ್ ಇದೆ ಅಂತಕ್ಕಂಥ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ತೀರ್ಪನ್ನು ನೀಡಬೇಕಾಗಿದ್ದರೆ journalist have played a very important role ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ನಿಮ್ಮ ಗಮನಕ್ಕೆ ತರಲು ಇಚ್ಛಿಸುತ್ತಿದ್ದೇನೆ. ಆದ್ದರಿಂದ you have to play a very important role. I am very happy that large number of the correspondents, electronic media, print ಮೀಡಿಯಾದವರು ಭಾಳ ಜನ ಬಂದಿದ್ದೀರಿ, ಭಾಳ ಸಂತೋಷ ಆಗಿದೆ. ಆದರೆ ಇದನ್ನು ಮುಂದೆ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂತಹ ಕಾರ್ಯವನ್ನು ನೀವು ಮಾಡಿದ್ರೆ ಮಾತ್ರ ಅದು ಯಾವುದೇ ಸರ್ಕಾರ ಆಗಲಿ, ಯಾವುದೇ ಅಧಿಕಾರಿಗಳಾಗಲಿ, ಯಾವುದೇ ನ್ಯಾಯಾಲಯಗಳಾಗಲಿ ಸರಿಯಾದ ರೀತಿಯಲ್ಲಿ ಕ್ರಮಗಳನ್ನು ವಹಿಸಿ ತಪ್ಪಿತಸ್ಥರನ್ನ ಹುಡುಕಿ ಸತ್ಯಶೋಧನೆಯನ್ನು ಮಾಡಿ ಇದು ಒಂದು ಸ್ವತಂತ್ರ ಭಾರತ ದೇಶದಲ್ಲಿ ಜನರಿಗೆ ಎಲ್ಲರಿಗೂ ಕೂಡ ಒಂದು ಧೈರ್ಯ ಸ್ಥೈರ್ಯದಿಂದ ಜೀವನ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾನು ಬಹಳ ತೀವ್ರವಾಗಿ ಯೋಚನೆ ಮಾಡಿ ಇಂತಹ ಒಂದು ಘಟನೆ ನಿವೃತ್ತ ನ್ಯಾಯಮೂರ್ತಿಯಾಗಿ ನಾನು ಯಾವತ್ತೂ ಕೂಡ ಪ್ರೆಸ್ ಕಾನ್ಫರೆನ್ಸ್ಗೆ ಹೋಗಿ ಅಡ್ರೆಸ್ ಮಾಡ್ತಕ್ಕಂಥ ಕ್ರಮ ಇಲ್ಲ, ಮಾಡಬಾರ್ದು ಅಂತಲ್ಲ. ಆದರೆ ನಾವು ನಿವೃತ್ತಿ ಆದಮೇಲೆ ಜನರ ಪರ, ಜನರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದನ್ನ ನೋಡಿ ಅದು ತಟ್ಕೊಳ್ಳೋಕ್ಕಾಗ್ದೇನೆ ನಾನು ಕೇಳಿದಾಗ ನಮ್ಮ ಸ್ನೇಹಿತರು ಬರ್ತೀನಿ ಅಂತ ಹೇಳಿದೆ. ಆದ್ದರಿಂದ ನಿಮ್ಮ ಮುಂದೆ ನಾನು ಇಲ್ಲಿದ್ದೀನಿ. ಇಲ್ಲಿ ನಮ್ಮೆಲ್ಲರ ಕರ್ತವ್ಯ ಸಮಾಜದ ನಾಗರಿಕ ಸಮಾಜದ ವ್ಯವಸ್ಥೆಯಲ್ಲಿ, ಸಂವಿಧಾನದ ಆಡಳಿತದ ವ್ಯವಸ್ಥೆಯಲ್ಲಿ, ಶಾಸನಗಳ ಅನ್ವಯ, ಅಪರಾಧಗಳು ಯಾರೇ ಮಾಡಿದ್ರು ಕೂಡ ಸತ್ಯಶೋಧನೆಯನ್ನು ಮಾಡ್ತಕ್ಕಂತಹ ಜನರು ಇವಾಗ ಹಿಂದೆ ಸರಿತಾ ಇದ್ದಾರೆ. ಆದ್ದರಿಂದ ಸಾಕ್ಷಿ ಫಿರ್ಯಾದುದಾರ ಅವರು 100 ದೇಹಗಳನ್ನ ಸಾಯಿಸಿರ್ತಕ್ಕಂಥ ದೇಹಗಳನ್ನ ನಾನು ನೋಡಿದ್ದೀನಿ, ನಾನು ತೋರಿಸ್ತೀನಿ, ಅದನ್ನೆಲ್ಲ ಎಕ್ಸ್ಯೂಮ್ ಮಾಡಿ ಇದಕ್ಕೆ ತನಿಖೆ ಮಾಡಿ ಅಂತ ಹೇಳಿ ಅವರು ಒತ್ತಡ. ಈ ಸಂದರ್ಭದಲ್ಲಿ ನಾನು ಏನು ಹೇಳ ಬಯಸ್ತಿದ್ದೆ ಅಂತ ಹೇಳಿದ್ರೆ, ನಿನ್ನೆ ಒಂದು ಯೂಟ್ಯೂಬ್ನಲ್ಲಿ ಮತ್ತೆ ಫಾರ್ಮರ್ ಸಬ್ ಇನ್ಸ್ಪೆಕ್ಟರ್ ಮುಟ್ಟನ್ ಎಂತ ಹೆಸರು? ಮಟ್ಟನ್ ಅವರು, ಗಿರೀಶ್ ಮಟ್ಟನ್ ಅವರು ಕೂಡ ಯೂಟ್ಯೂಬ್ನಲ್ಲಿ ಇವತ್ತು ಸ್ವಯಂ ಪ್ರೇರಿತ ಯೂಟ್ಯೂಬ್ನಲ್ಲಿ ಹೇಳಿದ್ದಾರೆ, ಡೌನ್ಲೋಡ್ ಮಾಡ್ಕೋಬಹುದು ಅಂತ ಕೂಡ ಅವರು ಹೇಳಿದ್ದಾರೆ. ಅವರು ಹೇಳಿದ್ದಾರೆ, ಒಂದು ಖಾಲಿ ಪೇಪರ್ನಲ್ಲಿ ಸಹಿ ಮಾಡಿ ಎಲ್ಲೆಲ್ಲಿ ಪೇಪರ್ ಕೊಟ್ಟು ಎಲ್ಲೆಲ್ಲಿ ಮೃತ ದೇಹಗಳನ್ನು ಹೂಡಿದ್ದೀರಿ ಅದು ತೋರಿಸಿ ಅಂತ ಒತ್ತಡ ಮಾಡ್ತಾ ಇರ್ತಕ್ಕಂಥದ್ದು ಅವರು ನಿನ್ನೆ ಸಾರ್ವಜನಿಕವಾಗಿ ಹೇಳಿದ್ದಾರೆ. ಆದ್ರಿಂದ ಸಾಕ್ಷಿ ಫಿರ್ಯಾದುದಾರನಿಗೆ ಅವನಿಗೆ ಬಹಳ ಭಯ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗೃಹ ಇಲಾಖೆ, ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್, ಗೃಹ ಮಂತ್ರಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತಿದ್ದೀನಿ. ಡಿಮ್ಯಾಂಡ್ ಅಂತ ಹೇಳ್ತಾ ಇಲ್ಲ, ಮನವಿ ಮಾಡ್ತಿದ್ದೀನಿ. ಯಾರು ಸಾಕ್ಷಿ ಫಿರ್ಯಾದುದಾರ ಮುಂದೆ ಬಂದಿದ್ದಾರೋ ಅವರಿಗೆ ಸೆಕ್ಯೂರಿಟಿ, ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಕ್ಕಂಥದ್ದು ಆದ್ಯ ಕರ್ತವ್ಯವಾಗಿದೆ. ತ್ವರಿತವಾಗಿ ಆ ಕೆಲಸವನ್ನು ಮಾಡಬೇಕು. ಇಲ್ಲವಂತ ಹೇಳಿದ್ರೆ ಅವನೇನಾದರೂ ಭಯ ಬೆದರಿಕೆ ಇದೆ, ಅವನೇನಾದರೂ ಆದರೆ ಸರ್ಕಾರ, ಸಂಬಂಧಪಟ್ಟ ಸರ್ಕಾರ ಅಂದ್ರೆ home ministry, director general of police ಕಾರಣೀಭೂತರಾಗ್ತಾರೆ. ಇದೇ ಸಮಯದಲ್ಲಿ ಈಗ ತಾನೇ ನನಗೆ ಮಾಹಿತಿ ಬಂದಿದೆ, ವಕೀಲರು ಯಾರು ಮುಂದೆ ಬಂದು ಇದಕ್ಕೆ ಆ ಸಾಕ್ಷಿ ಫಿರ್ಯಾದಾರನಿಗೆ ಧೈರ್ಯವನ್ನು ತುಂಬುತ್ತಾ ಇದ್ದಾರೋ ಅವರ ಮೇಲೂ ಕೂಡ ಭಯ ಬೆದರಿಕೆಯನ್ನ ಹೂಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಪೊಲೀಸ್ ಪ್ರೊಟೆಕ್ಷನ್ ಬಹಳ ಅವಶ್ಯಕತೆ ಇದೆ. ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ಲಾಯರ್ಗಳಿಗಾಗಲಿ ಸಾಕ್ಷಿದಾರರಿಗಾಗಲಿ ಏನಾದರೂ ಕಿಂಚತ್ತು ಹೆಚ್ಚು ಕಮ್ಮಿ ಆದರೆ director general, home minister and Karnataka ರಾಜ್ಯ ಸರ್ಕಾರ ಜವಾಬ್ದಾರ ಆಗ್ತದೆ. ಆವಾಗ ಜನರು ಮುಗಿಲೆತ್ತಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.